ಎಲ್ರಿಗೂ ನಮಸ್ಕಾರ. Gelathi ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಇದೇ ಜನವರಿ ಇಪ್ಪತ್ತೊಂಬತ್ತನೇ ತಾರೀಕು ಅಮಾವಾಸ್ಯೆ ಇದೆ. ಈ ಅಮಾವಾಸ್ಯೆಯನ್ನ ಮಾಘಿ ಅಮಾವಾಸ್ಯೆ ಅಥವಾ ಮೌನಿ ಅಮಾವಾಸ್ಯೆ ಅಂತ ಕರೀತಾರೆ. ಹಾಗಾದ್ರೆ ಅಮಾವಾಸ್ಯೆ ತಿಥಿ ಯಾವಾಗ ಪ್ರಾರಂಭ ಆಗುತ್ತೆ, ಯಾವಾಗ ಮುಕ್ತಾಯ ಆಗುತ್ತೆ, ಹಾಗೆ ಆ ದಿನ ವಿಶೇಷವಾಗಿ ಯಾವ ರೀತಿ ಆಚರಣೆ ಮಾಡಬೇಕು? ಕೆಲವೊಂದು ಸಣ್ಣ ದಾನವನ್ನ ಮಾಡೋದ್ರಿಂದ ತುಂಬಾ ಒಳ್ಳೆ ಪ್ರಯೋಜನಗಳು ನಮಗೆ ಸಿಗುತ್ತೆ. ಅತಿ ಮುಖ್ಯವಾಗಿ ಪಿತೃದೋಷದ ನಿವಾರಣೆಗಾಗಿ ಆ ದಿನ ಈ ಚಿಕ್ಕ ಚಿಕ್ಕ ಕೆಲಸಗಳನ್ನ ಮಾಡಿದ್ರೆ ಸಾಕು. ಹಲವು ಯೋಗಗಳಿಂದ ಕೂಡಿರುವಂತ ಈ ದಿನ ತಪ್ಪದೆ ಈ ಕೆಲಸಗಳನ್ನ ಮಾಡಿ. ಮೊದಲಿಗೆ ಅಮಾವಾಸ್ಯೆ ತಿಥಿ ಯಾವಾಗ ಪ್ರಾರಂಭ ಆಗತ್ತೆ, ಯಾವಾಗ ಮುಕ್ತಾಯ ಆಗತ್ತೆ ಬನ್ನಿ ತಿಳ್ಕೊಳ್ಳೋಣ. ಇಪ್ಪತ್ತೆಂಟನೇ ತಾರೀಕು ಜನವರಿ ಮಂಗಳವಾರ ಸಂಜೆ ಏಳು ನಲವತ್ತಕ್ಕೆ ಅಮಾವಾಸ್ಯೆ ತಿಥಿ ಪ್ರಾರಂಭ ಆಗತ್ತೆ. ಇಪ್ಪತ್ತೊಂಬತ್ತನೇ ತಾರೀಕು ಬುಧವಾರ ಸಂಜೆ ಆರು ಗಂಟೆ ಐದು ನಿಮಿಷಕ್ಕೆ ಅಮಾವಾಸ್ಯೆ ಮುಕ್ತಾಯ ಆಗ್ಬಿಡುತ್ತೆ. ಅಂದ್ರೆ ನಮಗೆ ಇಪ್ಪತ್ತೊಂಬತ್ತನೇ ತಾರೀಕು ಬುಧವಾರನೇ ಪೂರ್ತಿ ಅಮಾವಾಸ್ಯೆ ಸಿಗೋದು. ಹಾಗಾಗಿ ಪೂಜಾ ಸಿದ್ಧತೆ ಎಲ್ಲ ನೀವು ಸೋಮವಾರನೇ ಮಾಡ್ಕೊಂಡ್ರೆ ಒಳ್ಳೇದು. ಪೂಜಾ ರೂಮ್ ಎಲ್ಲ ಕ್ಲೀನ್ ಮಾಡೋದಾಗಿರ್ಲಿ, ಯಾಕಂದ್ರೆ ಮಂಗಳವಾರ ಇರುತ್ತೆ ಇಪ್ಪತ್ತೆಂಟನೇ ತಾರೀಕು, ಅವತ್ತು ಕೂಡ ಪೂಜಾ ರೂಮ್ ಕ್ಲೀನ್ ಮಾಡೋದಿಕ್ಕೆ ಆಗೋದಿಲ್ಲ. ಹಾಗಾಗಿ ಸೋಮವಾರ ಸಂಜೆ ತನಕ ನೀವು ಪೂಜಾ ರೂಮ್ ಎಲ್ಲ ಕ್ಲೀನ್ ಮಾಡ್ಕೊಳ್ಳಿ, ಪೂಜಾ ಸಾಮಾನೆಲ್ಲ ತೊಳೆದು ಅಮಾವಾಸ್ಯೆ ಪೂಜೆಗೆ ಸಿದ್ಧತೆಯನ್ನ ಮಾಡ್ಕೋಬಹುದು. ಈ ದಿನ ಶಿವಯೋಗ ಮತ್ತೆ ಸಿದ್ಧಿಯೋಗ ಇರುತ್ತೆ. ಶಾಸ್ತ್ರದ ಪ್ರಕಾರ ಕೂಡ ಸಿದ್ಧಿಯೋಗವನ್ನ ಬಹಳ ಮಂಗಳಕರ ಅಂತ ಹೇಳಲಾಗತ್ತೆ. ಆ ದಿನ ಶಿವನು ಪಾರ್ವತಿ ಸಮೇತನಾಗಿ ಕೈಲಾಸ ಪರ್ವತದ ಮೇಲೆ ಕೂತ್ಕೊಂಡು ತನ್ನ ಭಕ್ತರನ್ನ ಆಶೀರ್ವಾದ ಮಾಡ್ತಾರೆ. ತುಂಬಾ ಒಳ್ಳೆಯ ಶುಭ ದಿನ ಆಗಿರೋದ್ರಿಂದ ಆ ದಿನ ನಾವು ಮಾಡುವಂತ ಪ್ರತಿಯೊಂದು ಕೆಲಸಕ್ಕೂ ಕೂಡ ಹೆಚ್ಚಿನ ಫಲ ಸಿಗುತ್ತೆ. ಮತ್ತೆ ನಾವ್ ಏನಾದ್ರೂ ಬೇಡ್ಕೊಂಡಿರುವಂತ ಬೇಡಿಕೆಗಳಾಗಿರ್ಲಿ, ಅದು ಕೂಡ ತುಂಬಾನೇ ಬೇಗ ಈಡೇರುತ್ತೆ ಅನ್ನುವಂಥ ಒಂದು ನಂಬಿಕೆ. ಈ ಅಮಾವಾಸ್ಯೆಯ ವಿಶೇಷತೆ ಏನು ಗೊತ್ತಾ? ಆಧ್ಯಾತ್ಮಿಕ ಬೆಳವಣಿಗೆ ಮತ್ತು ಸ್ವಯಂ ಪಾಂಡಿತ್ಯಕ್ಕಾಗಿ ಮೌನದ ದಿನವನ್ನ ಇದು ಸೂಚಿಸುತ್ತೆ. ಅಂದ್ರೆ ಗುರು ಆದಿಶಂಕರಾಚಾರ್ಯರು ಮತ್ತು ರಮಣಶ್ರೀ ಮಹರ್ಷಿಗಳು ಇಬ್ರು ಮೌನವನ್ನ ಆತ್ಮ ಸಾಕ್ಷಾತ್ಕಾರ ಮತ್ತು ಮಾನಸಿಕ ಶಾಂತತೆಯ ಮಾರ್ಗವಾಗಿ ಅವರು ಒತ್ತಿ ಹೇಳ್ತಾರೆ. ಅಂದ್ರೆ ಮೌನಂ ಸರ್ವತ್ರ ಸಾಧನಂ ಅನ್ನೋ ಮಾತು ನೀವು ಕೇಳಿರ್ತೀರ ಅಲ್ವಾ? ಧ್ಯಾನ ಮತ್ತು ಮೌನಕ್ಕೆ ಅಷ್ಟೊಂದು ಪ್ರಾಮುಖ್ಯತೆ ಇದೆ. ಹಾಗಾಗಿನೇ ಈ ಅಮಾವಾಸ್ಯೆಯನ್ನ ಮೌನಿ ಅಮಾವಾಸ್ಯೆ ಅಂತ ಕೂಡ ಕರೀತಾರೆ. ಸಾಧ್ಯವಾದಷ್ಟು ಆ ದಿನ ದೇವರ ಧ್ಯಾನ ಮಾಡ್ತಾ, ಪ್ರಾರ್ಥನೆ ಮಾಡ್ತಾ, ಜಪ ತಪಗಳನ್ನ ಮಾಡ್ತಾ ಮೌನವಾಗಿರೋದು ತುಂಬಾನೇ ಒಳ್ಳೇದು. ಅಮಾವಾಸ್ಯೆ ಬುಧವಾರ ಇದ್ರೂ ಕೂಡ ಈ ದಿನ ವಿಶೇಷವಾಗಿ ಶಿವನನ್ನ ಆರಾಧನೆ ಮಾಡ್ಬೇಕು. ಬೆಳಗ್ಗೆ ಸೂರ್ಯೋದಯಕ್ಕಿಂತ ಮೊದಲೇ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡು ಸ್ನಾನ ಮಾಡಿ ಪೂಜಾ ಸಿದ್ಧತೆ ಎಲ್ಲ ಮಾಡ್ಕೋಬೇಕು. ನಮ್ಗೆ ಉದಯ ಕಾಲದಿಂದನೇ ಅಮಾವಾಸ್ಯೆ ತಿಥಿ ಇರೋದ್ರಿಂದ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲೂ ಕೂಡ ನೀವು ಪೂಜೆನ ಮುಗಿಸ್ಬಹುದು, ಅಥವಾ ಸಂಜೆ ಆರು ಗಂಟೆ ಒಳಗಾಗಿ ಕೂಡ ಪೂಜೆ ಮಾಡಬಹುದು. ಆ ದಿನ ರಾತ್ರಿ ಒಂಬತ್ತು ಗಂಟೆ ಇಪ್ಪತ್ತು ನಿಮಿಷದ ತನಕ ಸಿದ್ಧಿಯೋಗ ಇರುತ್ತೆ.
ಆದಷ್ಟು ಸಂಜೆ ಆರು ಗಂಟೆ ಒಳಗಾಗಿ ಪೂಜೆ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡಿ. ವಿಶೇಷವಾದ ಪೂಜೆ ಅಂತ ಏನೂ ಇಲ್ಲ. ಮನೇಲಿ ಸಿಹಿ ಪೊಂಗಲನ್ನ ಮಾಡಿ ಅಥವಾ ಯಾವುದೇ ಸಿಹಿ ಪದಾರ್ಥ ಮಾಡಿ ದೇವರಿಗೆ ನೈವೇದ್ಯ ಇಟ್ಟು ಬಿಲ್ವ ಪತ್ರೆಗಳಿಂದ ಶಿವನನ್ನ ಅರ್ಚನೆ ಮಾಡ್ಕೊಳ್ಳಿ. ಅಂದ್ರೆ ನೂರ ಎಂಟು ಸಲ ಓಂ ನಮಃ ಶಿವಾಯ ಅಂತ ಹೇಳ್ತಾ ಬಿಲ್ವಾರ್ಚನೆಯನ್ನ ಮಾಡ್ಕೊಳ್ಳೋದು ತುಂಬಾ ಒಳ್ಳೇದು. ಸಾಧ್ಯ ಆಗಲ್ಲ ಅನ್ನೋರು ಮನೆಯಲ್ಲಿ ಪೂಜೆ ಮಾಡಿ ದೇವಸ್ಥಾನಕ್ಕಾದ್ರೂ ಬಿಲ್ವ ಪತ್ರೆನ ಕೊಡ್ಬೋದು, ಶಿವನ ದೇವಸ್ಥಾನಕ್ಕೆ. ತುಂಬಾ ಒಳ್ಳೇದು. ಯಾರಿಗೆ ಒಂದು ಹಣದ ಸಮಸ್ಯೆ ಇದ್ರೂ ಕೂಡ ಅದು ನಿವಾರಣೆ ಆಗತ್ತೆ. ಬಿಲ್ವ ಪತ್ರೆನ ಸಾಕ್ಷಾತ್ ಮಹಾಲಕ್ಷ್ಮಿ ಅಂತ ಹೇಳ್ತಾರೆ. ಮನೆಯಲ್ಲಾಗ್ಲಿ ದೇವಸ್ಥಾನದಲ್ಲಾಗ್ಲಿ ಬಿಲ್ವ ಪತ್ರೆನ ಪೂಜೆಗೆ ಉಪಯೋಗಿಸಿ ಅದನ್ನ ತಗೊಂಡು ನೀವು ಜೇಬಲ್ಲಾಗ್ಲಿ ಪರ್ಸಲ್ಲಾಗ್ಲಿ ಅಥವಾ ನಿಮ್ಮ ಕ್ಯಾಶ್ ಬಾಕ್ಸಲ್ಲಾದ್ರೂ ಇಟ್ಕೊಳ್ಳೋದ್ರಿಂದ ಒಳ್ಳೆ ಧನ ಆಕರ್ಷಣೆ ಆಗತ್ತೆ. ಅಲ್ಲದೆ ಪಿತೃದೋಷ ನಿವಾರಣೆಗೂ ಕೂಡ ಈ ದಿನ ಮನೇಲಿ ಪೂಜೆ ಎಲ್ಲ ಆದ್ಮೇಲೆ ನಿಮ್ಮ ಕೈಲಾದಷ್ಟು ಏನಾದ್ರೂ ಒಂದು ತಿಂಡಿಗಳನ್ನ ಮೂಕ ಪ್ರಾಣಿಗಳಿಗೆ ತಿನ್ನಿಸುವಂಥದ್ದು. ಹಸುಗೆ ಚಪಾತಿ, ಬಾಳೆಹಣ್ಣು ಇದನ್ನ ಕೊಡ್ಬೇಕು. ಮತ್ತೆ ನಾಯಿಗಳಿಗೆ ಚಪಾತಿ, ಬನ್ನು, ಬ್ರೆಡ್ಡು, ಬಿಸ್ಕೆಟು ಈ ಥರ ಏನಾದ್ರೂ ಕೊಡಿ. ಹಾಗೆ ಕಾಗೆಗಳಿಗೂ ಕೂಡ ಅಷ್ಟೇ ತಿನ್ನೋದಕ್ಕೆ ಏನಾದ್ರೂ ಕೊಡ್ಬೇಕು. ಪ್ರಾಣಿ ಪಕ್ಷಿಗಳಿಗೆ ಈ ದಿನ ನೀವು ಅನ್ನದಾನ ಮಾಡೋದ್ರಿಂದ ಅದು ನಿಮ್ಮ ಪಿತೃಗಳಿಗೆ ಸಲ್ಲತ್ತೆ. ಮನೇಲಿ ಕೆಲವರು ಪಿತೃಪಕ್ಷ ಆಚರಣೆಗಳೇ ಇಲ್ಲ ಅಂತ ಹೇಳ್ತಾರೆ. ನಮ್ ಕಡೆ ಮಾಡೋದೇ ಇಲ್ಲ, ನಮಗ್ ಮಾಡೋಕ್ ಇಷ್ಟ ಇದ್ರೂನು ನಮ್ ಹಿರಿಯರು ಇದನ್ನ ಪಾಲಿಸಿಲ್ಲ, ಹಾಗಾಗಿ ನಮ್ಗೆ ಮಾಡೋದಕ್ಕೆ ಭಯ ಆಗತ್ತೆ ಅಂತ ಅನ್ನೋರು ಈ ರೀತಿ ಅಮಾವಾಸ್ಯೆ ದಿನಗಳಲ್ಲಿ ಮೂಕ ಪ್ರಾಣಿಗಳಿಗೆ ನೀವು ತಿನ್ನೋದಕ್ಕೇನಾದ್ರೂ ಕೊಡಿ. ಅದ್ರಲ್ಲೂ ಈ ರೀತಿ ಹಸು, ನಾಯಿ ಮತ್ತೆ ಕಾಗೆಗಳಿಗೆ ನೀವೇನಾದ್ರೂ ತಿನ್ನೋದಕ್ಕೆ ಕೊಡೋದ್ರಿಂದ ಅದು ನಿಮ್ಮ ಪಿತೃದೋಷವನ್ನ ನಿವಾರಣೆ ಮಾಡುತ್ತೆ. ತಪ್ಪದೆ ಈ ಒಂದು ಮೌನಿ ಅಮಾವಾಸ್ಯೆ ದಿನ ಈ ಚಿಕ್ಕ ಕೆಲಸ ನೀವು ಮಾಡೋದ್ರಿಂದ ಪಾರ್ವತಿ ಪರಮೇಶ್ವರನ ಜೊತೆಗೆ ನಿಮ್ಮ ಪಿತೃಗಳ ಆಶೀರ್ವಾದ ಕೂಡ ನಿಮ್ಗೆ ಸಿಗತ್ತೆ. ದೇವರ ಆಶೀರ್ವಾದಕ್ಕಿಂತ ಪಿತೃಗಳ ಆಶೀರ್ವಾದನೇ ಮುಖ್ಯ. ಜೀವನದಲ್ಲಿ ಏಳಿಗೆ ಅನ್ನೋದಿರ್ಬೇಕು ಅಂದ್ರೆ ಪಿತೃದೋಷ ನಿವಾರಣೆ ಮಾಡ್ಕೊಳ್ಳೋದು ತುಂಬಾ ಮುಖ್ಯ. ಮೌನಿ ಅಮಾವಾಸ್ಯೆಯ ವಿಶೇಷತೆ ಮತ್ತು ಆಚರಣೆಯನ್ನ ಚಿಕ್ಕದಾಗಿ ತಿಳಿಸಿದ್ದೀನಿ. ಪ್ರತಿಯೊಬ್ಬರು ಕೂಡ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಹೋಗ್ಬರ್ಲಾ?